ನಾನು ಫಸ್ಟು ನಾವೆಲ್ಲ ಸಿಕ್ಕಿದಾಗ ಸಿನಿಮಾಗಳ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದಾಗ ಕಾರ್ತಿಕೇಯ 2 ಹೇಗೆ ಕೃಷ್ಣ ಕಾನ್ಷಿಯಸ್ನ ಕನೆಕ್ಟ್ ಮಾಡ್ತಾರಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ವಿಶ್ವ ಸರ್ಗೆ ನಾನು, ಧನು ಅವರು, ವಿಜಿ ಮೇಡಮ್, ವಿಶ್ವ ಸರ್ ನಾಲ್ಕು ಜನ ಕೂತ್ಕೊಂಡು ಮಾತಾಡಬೇಕಾದ್ರೆ ಆ ಕೃಷ್ಣ ಕಾನ್ಷಿಯಸ್ ಇದೆಯಲ್ಲ, ಗೋವರ್ಧನಗಿರಿ ತೋರಿಸ್ತಾರೆ ಕೃಷ್ಣನ ಬಗ್ಗೆ. ಹೌದು, ನಮ್ಮ ಒಳಗೆ ಕೃಷ್ಣ ಇದ್ದರು. ಇವತ್ತು ಕೂಡ ಅಲ್ಲಿ ಗೋವರ್ಧನ ಅಲ್ಲಿಗೆಲ್ಲ ಹೋದಾಗ ಚಪ್ಪಲಿ ಹಾಕೊಂಡು ನಡೆಯಲ್ಲ ಯಾರು, because Krishna ನಡೆದಂತಹ ಜಾಗ ಇದು ಅಂತ. ಸೊ ಇದ್ರ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ನಮಗನ್ಸಿದ್ದು ಇಂಟರ್ನ್ಯಾಷನಲ್ ಕತೆ ಬಂದು ಮಾಡೋದಕ್ಕಿಂತ ನಮ್ಮತನದ, ನಾನು ಚಿಕ್ಕ ಹುಡುಗನಿಂದ ಏನು ಚಂದಮಾಮ ಕಥೆಯನ್ನು ಕೇಳಿ ಬೆಳೆದಿದ್ದೀನಿ, ನಮ್ಮತನದ ನಮ್ಮ ಕಥೆಯನ್ನು, ನಮ್ಮ ರಾಜನ ಕಥೆಯನ್ನು, ನಮ್ಮ ಜನರ ಕಥೆಯನ್ನು, ನಮ್ಮ ತಂತ್ರ ಮಂತ್ರದ ಕಥೆಯನ್ನು ಇವತ್ತಿನ ಲೆಕ್ಕದಲ್ಲಿ ಹೇಳಿದ್ರೆ ಹೇಗಿರುತ್ತೆ, ಅವತ್ತು ಇವತ್ತು ಮಿಕ್ಸ್ ಮಾಡಿ ಅಂದಾಗ ಜಸ್ಟ್ ಐಡಿಯಾ ಅಷ್ಟೇ ಮಾಡಿದ್ವಿ. ಆವಾಗ ಧನು ಅವರು ಮತ್ತು ವಿಜಯ ಮೇಡಮ್ ಅವರು ಇದೊಂದು ನಾಟ್ ಹೇಳಿದ್ರು, ಈ ಥರ ಒಂದಿದೆ ಸರ್ ಅಂತ. ಸೊ ಹೆಚ್ಚೆಚ್ಚು ರಿಸರ್ಚ್ ಮಾಡಿರೋದು ವಿಜಯ ಮೇಡಮು, ಧನು ಆ್ಯಂಡ್ ನಮ್ಮ ರೈಟ್ರು ಚಂದು. ಸೊ ಬೇರೆ ಬೇರೆ ಥರದ ಬುಕ್ಗಳನ್ನ, ಹಳೆಯ ಪುಸ್ತಕಗಳನ್ನ ಓದಿ ಅಲ್ಲಿರೋ ಒಂದಷ್ಟು ಅಂಶಗಳನ್ನ ತಗೊಂಡು ಸೊ ಆ ಥರದಲ್ಲಿ ಮಾಡಿರೋ ಒಂದು ಕಥೆ ಸತ್ಯವರೇ.
ವಿಶ್ವ.
ಟೀಸರ್ ತುಂಬ ಪ್ರಾಮಿಸಿಂಗ್ ಆಗಿದೆ, ಕಂಗ್ರ್ಯಾಚುಲೇಷನ್ಸ್. ಯಾಕಂದರೆ ತುಂಬ ಹೋಮ್ವರ್ಕ್ ಮಾಡಿದ ಅನ್ಸುತ್ತೆ, ಉಗುರು ಬಗ್ಗೆ ಎಲ್ಲ ತುಂಬ ಗಮನ ಕೊಟ್ಟಿದ್ದೀರಾ, ಉಗುರುಗಳು ಹಿಂಗೆ ಇರಬೇಕು ಅಂತ ಮಾಡಿದ್ದೀರಾ. ಗಣೇಶ್ ಸರ್ಗೆ ನನ್ನ ಪ್ರಶ್ನೆ, ಇದರಲ್ಲಿ ಹೀರೋನು ನೀವು, ವಿಲನು ನೀವೇನಾ, ಡಬಲ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ ಹೇಗೆ?
ಇದು ಟೀಸರ್. ಸೊ ಅದು ಎರಡು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಏನಿರುತ್ತೆ ಅಂತ ತೋರಿಸಿದ್ವಿ ಒಬ್ಬ ಮನುಷ್ಯನಲ್ಲಿ. ಅದು ಹೋಗ್ತಾ ಹೋಗ್ತಾ ಒಂದೊಂದಾಗೆ ಹೇಳ್ತೀನಿ ಸರ್.
ಓಕೆ, ಆಮೇಲೆ ಬೇರೆ ಯಾರು ಇರ್ತಾರೆ ಆರ್ಟಿಸ್ಟ್ಗಳೆಲ್ಲ?
We are finalising sir, ಒಬ್ಬೊಬ್ಬರನ್ನಾಗೆ finalise ಮಾಡ್ತಾ ಇದ್ದೀವಿ.
ಓಕೆ,
ವಿತಿನ್ 1 ವೀಕ್ ಫೈನಲೈಸ್ ಮಾಡಿಬಿಡ್ತೀವಿ. ಸಂಕ್ರಾಂತಿಗೆ ಏನು ಆರ್ಟಿಸ್ಟು ಏನು ಹೇಗಿದೆ ಅಂತ ಇದಾಗುತ್ತೆ. ಆಲ್ಮೋಸ್ಟ್ 90% ಫೈನಲೈಸ್ ಮಾಡಿದ್ದೀವಿ ಸರ್. ಈಗ ಫೆಬ್ರವರಿ ಫಸ್ಟ್ ಆರ್ ಸೆಕೆಂಡ್ ವೀಕಿಂದ ಡೇಟ್ಸ್ ಅಂತ ಹಾಕಿದಾಗ then will tell you sir.
ಅಂದರೆ ಇದರಲ್ಲಿ ಮಾಟ ಮಂತ್ರ ಅದರ ಬಗ್ಗೆ ಎಲ್ಲ ಹೇಳಕ್ಕೆ ಹೋಗಿದ್ದೀರಾ ಹೇಗೆ? ಮಾಟ ಮಂತ್ರ ಅದರ ಬಗ್ಗೆ
It's a mixture sir, mixture. ಇಲ್ಲಿ ಮಾಟ ಮಂತ್ರದ್ದೇ ಅಂತ ನಾವು ಆ ಥರದ್ದು ಇದ್ರೂ ಕೂಡ ಸೈಂಟಿಫಿಕಲಿ ಕೂಡ ಅದನ್ನು ಹೇಳ್ತಾ ಹೋಗ್ತಾ ಇರ್ತೀವಿ.
ಅಂದರೆ ಅಘೋರಿ ಕ್ಯಾರೆಕ್ಟರ್ ನೀವು ಮಾಡ್ತಾ ಇದ್ದೀರಾ?
ಇಲ್ಲ,
Okay, thank you.
Thank you.
ತುಂಬ ತುಂಬ ಆಯಿತು. ಈಗ ನಾನು ಹೇಳಿದ್ನಲ್ಲ, ಇದೊಂದು ಕ್ಷುದ್ರ ಹಾಗೂ ರುದ್ರ, ನಾನು ಎರಡು ಆ್ಯಸ್ ಎ ಆ್ಯಕ್ಟರ್ ಈಗ ಡೈರೆಕ್ಟ್ ಹೇಳಿದ್ರೆ ಕನ್ವೆ ಮಾಡಬೇಕಲ್ಲ ಪರ್ಫಾರ್ಮೆನ್ಸಲ್ಲಿ. ಸೊ ಅದು ಮೇಕಪ್ ಏನೇ ಹಾಕಿದ್ರು ಕೂಡ ಕನ್ವೇಯಿಂಗ್ ಫ್ಯಾಕ್ಟ್ರಿ ಇರುತ್ತಲ್ಲ, ಸೊ ಆ ಥರದಲ್ಲಿ ತುಂಬ ಇದೆ ಸರ್. ಖಂಡಿತವಲ್ಲ ಸರ್, ಖಂಡಿತವಲ್ಲ sir.
Sir, one last question.
Thank you, thank you madam.
ನೀವಾಗಲೇ ಈಶ್ವರಿ ಅಂತ ಹೇಳಿದ್ರಲ್ಲ, ಅವಾಗಿಂದ ನಾನು ನಿಮ್ಮ ದೊಡ್ಡ ಅಭಿಮಾನಿ. ಅವಾಗಿಂದಾನೇ ನೋಡ್ತಾ ಇದ್ದೆ. ಅಮ್ಮ ನೋಡ್ತಾ ಇದ್ರು, ಏನು ಅಂತ ಗೊತ್ತಿಲ್ಲ, ನೀವು ಅಂದ್ರೆ ಇಷ್ಟ, ನಿಮ್ಮ ಕ್ಯಾರೆಕ್ಟರ್ ಅಂದ್ರೆ ಇಷ್ಟ ಅನ್ನೋ ಅದಕ್ಕೋಸ್ಕರ ಕುತ್ಕೊಂಡು ಹೋಮ್ವರ್ಕ್ ಮಾಡ್ದಿರಂಗೆ ನಿಮ್ದು ನೋಡ್ತಾ ಇದ್ದೆ, ಸ್ಕೂಲ್ ಹೋಮ್ವರ್ಕ್ ಬಿಟ್ಬಿಟ್ಟು. ಸೊ ಆ ಥರ ಅಭಿಮಾನಿ. ಆ್ಯಂಡ್ ಇವಾಗ ನಿಮ್ಮ ಎಲ್ಲರೂ ಹೇಳಿದ್ರು, ರೊಮ್ಯಾಂಟಿಕ್ ನೋಡಿದೀವಿ, ಕಾಮಿಡಿ ಜಾನರಲ್ಲಿ ನೋಡಿದೀವಿ, ಎಲ್ಲ ನೋಡಿದೀವಿ ಅಲ್ವಾ? ಸೊ ಈ ಥರ ಒಂದು ಕ್ಯಾರೆಕ್ಟರ್ಗೆ ನೀವು ಯಾವ ಥರ ಪ್ರಿಪೇರ್ ಆಗಿದ್ದೀರಾ? ಅಂದರೆ ಯಾವ ಥರ ಹೋಮ್ವರ್ಕ್ ಮಾಡ್ತಾ ಇದ್ದೀರಾ? ಹೆಂಗೆ ಚಾಲೆಂಜಿಂಗ್ ಇದೆಯಾ, ಹೇಗೆ?
ಮೇಡಮ್, ನಾವೆಲ್ಲ ಇರೋದು ಕ್ರಿಯೇಟಿವ್ ಫೀಲ್ಡ್ ಆಗಿರೋದ್ರಿಂದ ನೀವೇನೇ ಒಂದು ಫ್ರೇಮ್ ಹಾಕೋಬೋದಷ್ಟೇ. ಫ್ರೇಮ್ ಹಾಕೋಬೋದು, ನಾನು ಈ ಥರ ಮಾಡ್ತೀನಿ, ಈ ಥರ ಮಾಡ್ತೀನಿ ಅಂತ. ಆನ್ the location ನೀವು ವಿತ್ ಡೈಲಾಗ್ಸ್ ಈಗ ಕೂತ್ಕೊಂಡು ನೀವು ಡೈಲಾಗ್ಸ್ ಕೇಳಿದಾಗ ಒಂದು ಹೊಳಿಬೋದು, ಬಟ್ ವಿತ್ ಮೇಕಪ್ ಲೊಕೇಶನಲ್ಲಿದ್ದಾಗ ನಿಮ್ಗೆ ಬೇರೆ ಐಡಿಯಾಸ್ ಬರ್ಬೋದು. Because creative any time ಅದು ಚೇಂಜ್ ಆಗ್ತಾನೆ ಇರುತ್ತೆ. ಹೋಮ್ವರ್ಕ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಈಗ ಥರ ಥರ ತತ್ತರ ಅದೇನು ಹೋಮ್ವರ್ಕ್ ಇರಲಿಲ್ಲ, ಜಸ್ಟ್ ನನಗೆ ಡೈಲಾಗ್ ಕಳಿಸಿದ್ರು, ನಾನು ಯೋಚನೆ ಮಾಡ್ತೇವೆ, ನಾನು ಬೇರೆ ಥರದ್ದು ಹೇಗೆ ಡೆಲಿವರ್ ಮಾಡ್ಬೋದು ಅಂತ. ಸೊ ಒಂದು ಫ್ರೇಮ್ ಹಾಕ್ಕೊಂಡಿದ್ದೆ ವೈಲ್ ಶೂಟಿಂಗ್. ಇವೆಲ್ಲ ಒಬ್ಬ ಎಲ್ಲರೂ ನೋಡಿರೋಂಥವನು, ಒಬ್ಬ ಹೋರಿ ಥರ ಇರೋವನ್ಗೆ ಅವನು ಏನು ಎಕ್ಸೈಟ್ ಆಗಲ್ಲ, ಅವನು ಫ್ಲ್ಯಾಟ್ ಆಗಿರ್ತಾನೆ ಅಲ್ವಾ? ಎಲ್ಲ ನೋಡಿ ಎಲ್ಲ ಎನರ್ಜಿ ಇದೆ ಅಂಥವನು. ಬಟ್ ಅವನ ಬಗ್ಗೆ ಹೇಳಬೇಕಾದ್ರೆ ಮಾತ್ರ ನನ್ನನ್ನು ಯಾರು ಎದುರಾಕೊಳ್ಳೋಕ್ಕಾಗಲ್ಲ ಅನ್ನೋದಲ್ಲ, ಅದನ್ನೊಂಥರ ನಗನಗ್ತಾ ಹೇಳಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಅದು ಆನ್ the location ಮಾಡಿದ್ದು. ಸೊ ಫ್ರೇಮ್ ಇರುತ್ತೆ ಪ್ರತಿಯೊಂದು. So while acting, performing and ನಿಮ್ಮ ಕೋ ಆರ್ಟಿಸ್ಟ್ ಜೊತೆ ಪರ್ಫಾರ್ಮ್ ಮಾಡಬೇಕಾದ್ರೆ ಅದೆಲ್ಲ ಚೇಂಜ್ ಆಗುತ್ತೆ ಮೇಡಮ್.